ನಮಸ್ಕಾರ. ಸಮಸ್ತ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಸಮಾಜದವರಿಗೆ ಎಲ್ಲರಿಗೂ ಇವತ್ತಿನ ದಿವಸ ನಮ್ಮ ಯಾವ ಬೆಳಿಗ್ಗೆ ನಾವು ಪತ್ರಿಕಾಗೋಷ್ಠಿ ಮಾಡುವ ಮುಖಾಂತರ ಅಲ್ಲಿ ಒಂದು ತಪ್ಪು ಸಂದೇಶವನ್ನು ನಾವು ಕೊಟ್ಟಿದ್ದೇವೆ. ದಯಮಾಡಿ ಆ, ನನಗೆ ಗಮನಕ್ಕೆ ಬರುವಂತ ಒಂದು ವಿಷಯದಲ್ಲಿ ಏನಪ್ಪಾ ಅಂದ್ರೆ, ರಾಮನಾಥ್ ಕೋವಿಂದ್ ಅವರು ಈ ಕಲಬುರಗಿ ಆಗಮಿಸ್ತಿದ್ದಾರೆ, ಹಾಗಾಗಿ ಅವ್ರಿಗೆ welcome ಮಾಡ್ಕೋಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ನಮಗ ಸಮಾಜದವರು ಕರೆದಿದ್ರು. ಅಲ್ಲಿ ಅದೊಂದೇ ಬಿಟ್ಟು ಮತ್ತೆ ಬೇರೆ ಒಂದು ಮಾತುಗಳನ್ನಲ್ಲಿ ಪ್ರಸ್ತಾವನೆ ಆದವು. ಹಾಗಾಗಿ ನಾವು ಆ ಪ್ರಸ್ತಾವನೆಗೆ ಖಂಡನೆ ಮಾಡ್ತೀವಿ. ಯಾಕಂದ್ರೆ ಸಮಾಜ ದೊಡ್ಡ ಸಮಾಜ, ಈ ಸಮಾಜದಲ್ಲಿ ಎಲ್ಲರೂ ಒಂದುಗೂಡಿಕೊಂಡು ಈ ಸಮಾಜಕ್ಕೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಸಮಾಜದ ಗುರುಗಳಾಗಿ ನಾವು ಹೊರಗೆ ಬರ್ತಿದ್ದೇವೆ. ಯಾಕಂದ್ರೆ ಯಾವುದೋ ಗಲಾಟೆ ಗಲಭೆ ಇಲ್ಲಾರ್ದಂತ ಮಾಡಿಕೊಂಡು ಒಂದು ಸಮಾಜದ ಏಳಿಗೆಯಾಗಿ ದುಡಿಯುವಂಥದ್ದು ಎಲ್ಲರೂ ಆಗ್ಬೇಕು. ಇವತ್ತಿನ ದಿವಸ ಏನಾಗ್ಯದ ಅಂದ್ರೆ, ನಾನು ಮೇಲೂ ನೀನು ಮೇಲೂ, ನಾನು ಮುಂದೆ ನೀನು ಮುಂದೆ ಅಂತ ಹೊಡೆದಾಡುವಂತ ಸಂದರ್ಭ ಬಂದಿದೆ. ಅದಕ್ಕೆ ದಯವಿಟ್ಟು ಸಮಾಜದ ಬಾಂಧವರು ಹಾಗೆಲ್ಲ ಆಗ್ಬಾರ್ದು. ಒಬ್ಬರು ಯಾರೋ ಮುಖಂಡತ್ವ ತಗೊಂಡು ಒಂದು ಕೆಲಸ ಮಾಡ್ತಾರಂದ್ರೆ ಅವರಿಗೆ ಮುಂದ್ ಮಾಡ್ಕೊಂಡು ನಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಒಂದು ಕಾರ್ಯರೂಪಕ್ಕೆ ಬರುವಂತ ಕೆಲಸ ಆಗ್ತದೆ. ದಯಮಾಡಿ ಸಮಾಜ ಬಾಂಧವರಲ್ಲಿ ಏನಾದ್ರು ಗೊಂದಲ ಸೃಷ್ಟಿ ಆಗಿತ್ತಂದ್ರೆ, ಅವರಲ್ಲಿ ಏನಾದ್ರು ಅವರಿಗೆ ತಪ್ಪು ಸಂದೇಶ ಹೋಗಿತ್ತಂದ್ರೆ ಅದು ಕೂತ್ಕೊಂಡು ಅದೆಲ್ಲ ಪರಿಹಾರ ಮಾಡ್ಕೋಬೇಕು ನಾವು. ಅದಕ್ಕೆ ಇವತ್ತಿನ ದಿವಸ ನಾವು ಬೈಟ್ ಕೊಟ್ಟಿದ್ದ ಉದ್ದೇಶ, ಇವತ್ತು ತಿಪ್ಪಣ್ಣಪ್ಪ ತಿಪ್ಪಣ್ಣ ರೆಡ್ಡಿ ಅವರು ನಮಗೇನಂದ್ರೆ ಕರೆದು ಇವತ್ತ ನಾವು ಸ್ವಾಗತ ಮಾಡ್ಕೋಣ ಸರ್, ಅದಕ್ಕೆ ಬೈಟ್ ಕೊಡಮ್ ಅಂತ ಹೇಳಿದ್ರು. ಅದಕ್ಕೆ ನಾವು ಆಯ್ತು, ಸಮಾಜ ಬಾಂಧವರು ಕರೆದಾಗ ನಾವು ಬರ್ಲೇಬೇಕಾಗ್ತದೆ. ಬಂದು ಆ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಭವನದಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಹ್ಮ್, ಮಾತಾಡುವಾಗ ಅಲ್ಲಿ ಅವರು ಒಂದು ಬೇರೆ ಮಾತಾಡೋದು, ನಾವೊಂದು ಬೇರೆ ಮಾತಾಡೋದಾಗಿದೆ. ಅದಕ್ಕೆ ಆ ಒಂದು ಕ್ಲಿಯರಿಟಿಗೋಸ್ಕರ ನಾ ಇವತ್ತು ಬೈಟ್ ಕೊಡ್ತಾ ಇದ್ದೀನಿ. ಅಂದ್ರೆ ಯಾಕಂದ್ರೆ ಮ- ಜನರಿಗೆ ತಪ್ಪು ಸಂದೇಶ ಹೋಗ್ಬಾರ್ದು. ಅದಕ್ಕೆ ನಾವು ಇವತ್ತಿನ ದಿವಸ ಏನ್ ಮಾಡ್ತೀವಪ್ಪ ಅಂದ್ರೆ, ಸರ್ವ ಜನ ಎಲ್ಲರೂ ಕೂಡಿಕೊಂಡು ನಮ್ಮ ಸಮುದಾಯದ ಒಂದು ಭವನವನ್ನು ಉದ್ಘಾಟನೆ ಮಾಡ್ಬೇಕಂತ ತಿಪ್ಪಣ್ಣ ಕಮಕ್ನವರವರು ಹೇಳಿಕೆ ಕೊಟ್ಟಿದ್ರು. ಅದು ನಿಜವಾಗಿಯೂ ಆಗ್ಬೇಕು. ಯಾಕಂದ್ರೆ ಸಮಾಜದ ಏಳಿಗೆಯಾಗಿ ಸಮಾಜವನ್ನು ಒಂದು ಆ, ಜನರಿಗಾಗಿ ಗೋಸ್ಕರ ಅದು ಆ, ಭವನವನ್ನು ನಿರ್ಮಾಣ ಆಗಿದೆ. ನಾವು ಎಲ್ಲರೂ ಕೂಡಿಕೊಂಡು ಸಮಾಜದ ಒಂದು ಆಸ್ತಿ, ಯಾರ್ದು ಮ- ಸ್ವಂತ ಆಸ್ತಿ ಅಲ್ಲ, ಸಮಾಜಕ್ಕೆ ಸಂಬಂಧಪಟ್ಟದ ಆಸ್ತಿ ಅದ. ಅದಕ್ಕೆ ಸಂಬಂಧ ಸಂಬಂಧಪಟ್ಟಂತ ಎಲ್ಲರನ್ನೂ ಕೂಡ ಅದಕ್ಕೆ ಆ, ಒಗ್ಗೂಡಿಕೊಂಡು ಅದು ಒಂದು ಒಂದು ಡಿಸಿಷನ್ ತಗೊಂಡು ಮತ್ತು ಮುಂದ್ ಬರುವ ದಿನದಲ್ಲಿ ಇವತ್ತು ಇಪ್ಪತ್ತಾರಕ್ಕೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ರು. ಇಪ್ಪತ್ತಾರಕ್ಕೆ ಮಾಡ್ತಾರೋ ಏನೋ ಮುಂದೆ ಮಾಡ್ತಾರೋ ಅದು ಎಲ್ಲರೂ ಜನರ ಮೀಟಿಂಗ್ ತಗೊಂಡು ಕೂಡಿಕೊಂಡು ಮತ್ತೆ ಅದು ಒಂದು ಆ, ಸಮುದಾಯ ಭವನಕ್ಕೆ ನಾವೆಲ್ಲರನ್ನು ಆ.
ಏನು ಭವನ ಉದ್ಘಾಟನೆ ಮಾಡ್ತೀವಿ. ಬೆಳಗ್ಗೆ ನಮಗೆ ಪ್ರೆಸ್ ಮೀಟ್ ಕರೆದ ಉದ್ದೇಶ ಅಂದ್ರೆ, ಆ, ರಾಮನಾಥ್ ಕೋವಿಂದ್ ಅವರು ಗುಲ್ಬರ್ಗಕ್ಕೆ ಆಗಮಿಸ್ತಿದ್ದಾರೆ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಅದಕ್ಕೆ ನಾವು ಎಲ್ಲರನ್ನು welcome ಮಾಡ್ಕೋಣ ಅನ್ನೋ ಉದ್ದೇಶ ಪತ್ರಿಕಾಗೋಷ್ಠಿ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಅದ್ರ ಉದ್ದೇಶ ಇಟ್ಕೊಂಡು ಬಂದಿದ್ದೆವು. ಆದ್ರೆ ಇಲ್ಲಿ ಅಲ್ಲಿ ಬಂದಾಗ ಬೇರೆ ವಿಷಯವನ್ನು ಬಂದಾಗ ನಮ್ಗೆ ಆ, ಮಾತಾಡಕ್ಕೆ ಅಲ್ಲಿ ಆ, ಕ- ಅನುಕೂಲ ಆಗಿಲ್ಲ. ದಯಮಾಡಿ ಇದೊಂದು ಜನರಿಗೆ ಇಲ್ಲ, ಅಲ್ಲೆಲ್ಲ ಕಾಂಪ್ರಮೈಸ್ ಆಗಿದ್ದಾರೆ. ಆ, ಆದ್ರೆ ಇವಾಗ ಏನಪ್ಪಾ ಅಂದ್ರೆ, ಆ, ಗೊತ್ತಿಲ್ಲಾರ್ದ ಮನ್ಸುಗಳು ಸುಮ್ಮನೆ ಏನೋ ಅವ್ರಿವರ ವೈಯಕ್ತಿಕ ಆಗಿ ತಗೊಂಡು ಯಾರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಗೊಂದಲ ಸೃಷ್ಟಿ ಮಾಡ್ಕೊಂಡು ಅವರೆಲ್ಲ ಮಾತಾಡಿದ್ದಾರೆ. ಅದು ತಪ್ಪದು. ಯಾಕಂದ್ರೆ ಇವತ್ತಿನ ದಿವಸ ಆ ಯಾರೇ ಮಾತಾಡಿ, ನಾವು ಮಾತಾಡಿರ್ಬೋದು, ಯಾರೇ ಮಾತಾಡಿರ್ಬೋದು, ತಪ್ಪು ಮಾತಾಡೋದು. ಅದಕ್ಕೆ ಇವತ್ತಿನ ದಿವಸ ರೆಡ್ಡಿ ಅವ್ರನ್ನು ಕೂಡ ಅಲ್ಲಿ ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ. ಅದು ಅವ್ರನ್ನು ಕೂಡ ಒಪ್ಕೊಂಡಿದ್ದಾರೆ, ನಾ ತ- ಎಲ್ಲ ನಮ್ದು ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ. ನಾವು ಕೂಡ ಕಮಕನೂರು ಕೂಡ ಕೂಡ ಚರ್ಚೆ ಮಾಡಿ, ಅವ್ರ ಮನೆಗೆ ಹೋಗಿ ಅವ್ರ್ ಚರ್ಚೆ ಮಾಡಿ, ಇದ್ರ ಬಗ್ಗೆ ಕುಲಂಕುಷವಾಗಿ ತಿಳಿದುಕೊಂಡು ಮತ್ತೆ ನಾವೆಲ್ಲರೂ ಕೂಡಿಕೊಂಡು ಒಂದು ಮೀಟಿಂಗ್ ಮಾಡಿ ಮತ್ತೆ ಈ ಒಂದು ಉದ್ಘಾಟನೆಗೆ ನಾವೆಲ್ಲರನ್ನು ಕೂಡೋಣ ಅಂತಕ್ಕಂಥ ಮಾತು ಸಂದೇಶ ಅವ್ರನ್ನು ಕೊಟ್ಟಿದ್ದಾರೆ. ಅದಕ್ಕೆ ಆ ಉದ್ದೇಶಕ್ಕೋಸ್ಕರ ಯಾರು ಜನರು ತಪ್ಪು ತಿಳ್ಕೋಬಾರ್ದು. ನಾವೆಲ್ಲರೂ ಕೂಡಿಕೊಂಡು ಮತ್ತೆ ಆ ಭವನ ಉದ್ಘಾಟನೆಗೆ ನಾವೆಲ್ಲರೂ ಸೇರೋಣ, ಒಂದು ಒಳ್ಳೆ ಮೀಟಿಂಗ್ ಮಾಡಿ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ಮತ್ತೆ ಆ ಭವನಕ್ಕೆ ನಾವೆಲ್ಲರೂ ಚಾಲನೆ ಕೊಡೋಣ ಅಂತ ಮತ್ತೆ ಹೇಳ್ತಾನೆ ಮಾತು. ಯಾವಾದ್ರಿ ಇಪ್ಪತ್ತಾರು ಇಲ್ಲ, ಅದು ನಾವು ಯಾರನ್ನು ಡಿಸೈಡ್ ತಗೊಂಡಿಲ್ಲ ನಾನು. ಅದು ಆಗ್ಬೇಕು ಅಂದ್ರೆ ಇವತ್ತು ಡಿಸೈಡ್ ತಗೊಂಡು ಮತ್ತೆ ಇವತ್ತು ಯಾರು ಅದಕ್ಕೆ ಪ್ರೋಟೋಕಾಲ್ ಪ್ರಕಾರ ಅದಕ್ಕೆಲ್ಲಾನು ಎಲ್ಲರಿಗೂ ಕರೆಸಿ ಮಾಡ್ಬೇಕನ್ನೋ ಉದ್ದೇಶ ತಿಪ್ಪಣ್ಣಪ್ಪ ಕಮಕನೂರ್ ಅವರು ಹೇಳಿದ್ದಾರೆ. ಮತ್ತೆ ಆ ಅವರ ಮ್ಯಾಗೆ ಸಮಾಜದ ಒಂದು ಎಲ್ಲರಿಗೂ ಕೂಡಿಕೊಂಡು ಮಾಡುವಂತ ಒಂದು ಸಂದೇಶ ನಮ್ಗೆ ಎಲ್ಲರಿಗೂ ಹೇಳಿದ್ದಾರೆ. ಹಾಗಾಗಿ ಅವರ ಒಂದು ಜವಾಬ್ದಾರಿ ಮ್ಯಾಗೆ ಬಿಟ್ಟಿದ್ದೇವೆ ಎಲ್ಲರನ್ನು.